Praise the lord. ದೇವರ ನಾಮಕ್ಕೆ ಸ್ತೋತ್ರ. ಮುಂಜಾನೆ ಶುಭ ವಂದನೆಗಳು. ಎಲ್ಲರೂ ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿದ್ದೀರಾ? ಈ ದಿನವೂ ಆಶೀರ್ವಾದವಾಗಿ ದೇವರು ಕೊಟ್ಟಿದ್ದಾರೆ, ಅದಕ್ಕಾಗಿ ನಾವು ಕೃತಜ್ಞತಾ ಭಾವವುಳ್ಳವರಾಗಿರಬೇಕು. ಮುಂಜಾನೆ ಸಮಯದಲ್ಲಿ ಒಂದು ವಾಕ್ಯವು ಈ ರೀತಿಯಾಗಿ ಹೇಳುತ್ತೆ. ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಅದರ ಮೂವತ್ತ್ಮೂರನೇ ವಚನ, ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡ್ರಿ ಎಂಬುದಾಗಿ. ಮೊದಲ ನಮ್ಮ ತವಕ, ಮೊದಲ ನಮ್ಮ ಬಯಕೆ, ಮೊದಲ ನಮ್ಮ ಆಸೆ ದೇವರ ರಾಜ್ಯಕ್ಕಾಗಿರಬೇಕೆಂಬುದಾಗಿ. ನಾವು ದೇವರ ರಾಜ್ಯಕ್ಕಾಗಿ ಮೊದಲ ತವಕ ಇರುವಾಗ ದೇವರು ನಮಗೆಲ್ಲ ಬೇಕೋ, ನಮಗೇನೆಲ್ಲ ಬೇಕೋ ಅವೆಲ್ಲವುಗಳಿಂದ ಗಳನ್ನು ಅದರ ಹಿಂದೆ ನಮಗೆ ಒದಗಿಸಿಕೊಡ್ತಾರೆ ಎಂಬುದಾಗಿ ನಾವು ನೋಡ್ತೇವೆ. ಸಾಮಾನ್ಯವಾಗಿ ನಮ್ಮ ಆಸೆ ಲೋಕದ ಮೇಲೆ, ಲೋಕದ ಆಸೆ ಪೂರೈಸಿಕೊಳ್ಳುವುದರ ಮೇಲೆ ಇರುತ್ತೆ, ಹೌದಲ್ವಾ? ಯಾರಿಗೆ ದೇವರ ಮೇಲೆ ಆಸೆ ಇರುತ್ತೋ, ಅವರು ಮೇಲಿನ ಮೇಲೆ ಇರುವಂಥವುಗಳನ್ನು ಹುಡುಕ್ತಾರೋ ಅವರಿಗೆ ದೇವರು ಇದರ ಜೊತೆಯಾಗಿ ಲೌಕಿಕ ಆಸೆಗಳನ್ನು ಕೂಡ ಪೂರೈಸುವಂಥ, ಲೌಕಿಕ ಅಂದರೆ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ನಮ್ಮ ದಿನನಿತ್ಯದ ಅಗತ್ಯ ಅಗತ್ಯತೆಗಳಿಗೆ ದೇವರು ಸಹಾಯಕರಾಗಿ ನಿಲ್ತಾರೆ ಎಂಬುದಾಗಿ ಕೂಡ ನಾವು ನೋಡ್ಬೋದು. ಅನೇಕ ಬಾರಿ ಲೋಕದ ಮೇಲೆ ಆಸೆ ಬಯಕೆ ಅಂದಾಗ ನಮ್ಮ ಬಯಕೆಗಳು ಬೇರೆ ಬೇರೆ ರೀತಿಯಾಗಿರ್ತವೆ. ಅಂದರೆ ಮಕ್ಕಳ ಮದುವೆ ಬೇಗ ಆಗೋದ್ರೆ ಸಾಕು, ಅಥವಾ ಮಕ್ಕಳ ಎಜುಕೇಷನ್ ಬೇಗ ಆದರೆ ಸಾಕು, ಅದಕ್ಕೋಸ್ಕರವಾಗಿ ನಮ್ಮ ಪ್ರಯಾಸ. ಇನ್ನು ನಾವು ನೋಡ್ತೇವೆ, ನಮಗೆ ಈ ಈ ಒಂದು ರೀತಿಯಾದಂತಹ ಭವಿಷ್ಯವನ್ನು ನಾವು ಕಟ್ಟಿಕೊಳ್ತೇವೆ. ಅಥವಾ ಒಂದು ಒಳ್ಳೆ ಮನೆ ಸಿಕ್ಕರೆ ಸಾಕು, ಅಥವಾ ನನಗೆ ಈ ಥರ ಒಡವೆ ಬೇಕಾಗಿದೆ, ಅದು ಬೇಗ ನನಗೆ ಸಿಕ್ಕರೆ ಸಾಕು. ನಮ್ಮ ಬಯಕೆ ಈ ರೀತಿಯಾಗಿ ಇರುತ್ತಲ್ವ? ಈ ರೀತಿಯಾದಂಥ ಬಯಕೆಗಳು ಇವು ಲೋಕದ ಬಯಕೆಗಳೇ. ಹಾಗಾಗಿ ದೇವರ ರಾಜ್ಯದ ಬಯಕೆ ಯಾವ ರೀತಿಯಾಗಿರುತ್ತೆ? ನಾನು ಒಂದು ಗಂಟೆ ಪ್ರಾರ್ಥಿಸಬೇಕು, ಸಾಕಾಗ್ತಾ ಇಲ್ಲ, ಇನ್ನು ನಾನು ಎರಡು ಗಂಟೆ ಪ್ರಾರ್ಥನೆ ಮಾಡಬೇಕು, ಅದು ಸಾಕಾಗ್ತಾ ಇಲ್ಲ. ಇಲ್ಲಿಯ ತನಕ ನಾನು ಒಂದು ವೇಳೆ ಐದು ಗಂಟೆ ದಿನಕ್ಕೆ ಪ್ರಾರ್ಥನೆ ಮಾಡ್ತಾ ಇದ್ದೀನಾದರೆ ಅದು ಪ್ಲಸ್ ಆಗ್ತಾ ಹೋಗಬೇಕು, ಅದು ದೇವರ ಬಯಕೆ. ನಾನು ಮಾಡ್ತಾ ಇರುವಂಥ ಪ್ರಾರ್ಥನೆ ಸಾಕಾಗ್ತಾ ಇಲ್ಲ, ನಾನು ಆತ್ಮಗಳ ಸಂಪಾದನೆ ಮಾಡಬೇಕು, ನನ್ನ ನಶಿಸಿ ಹೋಗುವಂಥ ಆತ್ಮಗಳಿಗೋಸ್ಕರ ಪ್ರಾರ್ಥನೆ ಮಾಡಬೇಕು, ನನ್ನ ಆತ್ಮನಲ್ಲಿ ಅಭಿವೃದ್ಧಿ ಆಗಬೇಕು, ಅನೇಕರಿಗೆ ಮಾರ್ಗದರ್ಶಿ ಆಗಬೇಕು, ಅನೇಕರಿಗೆ ಸಾಕ್ಷಿ ಹೇಳಬೇಕು, ದೇವರ ಕುರಿತಾದಂಥ ವಿಷಯಗಳು ಯಾವಾಗಲೂ ಮಾತನಾಡಬೇಕು. ಇದು ದೇವರ ರಾಜ್ಯದ ವಿಷಯ. ದೇವರ ರಾಜ್ಯಕ್ಕೆ ಸೇರಿಸುವಂಥ ವಿಷಯಗಳನ್ನು ನಾವು ಮಾತಾಡ್ತಾ ಹೋಗೋದಾದರೆ ಅದು ದೇವರ ಸಂಬಂಧದ, ರಾಜ್ಯಕ್ಕೆ ಸಂಬಂಧದ ಬಯಕೆಯಾಗಿರ್ತದೆ ಎಂಬುದಾಗಿ ನಾವು ನೋಡ್ಬೋದು. ಅಂಥ ಸ್ನೇಹಿತರ ಜೊತೆ ನಾವು, ಅಂದರೆ ಲೋಕ ಸ್ನೇಹಿತರ ಜೊತೆ ನಾವು ಹೆಚ್ಚಾಗಿ ಸೇರಿ ಅವರ ಜೊತೆ ಕಾಲ ಕಳೆಯುವುದಾದರೆ ಲೌಕಿಕ ಬಯಕೆಗಳ ಕುರಿತಾಗಿಯೇ ಮಾತನಾಡುವಂಥವ್ರಾಗ್ತಾರೆ. ಓ, ಅವರ ಸ್ಯಾರಿ ಚೆನ್ನಾಗಿದೆ, ಇವರ ಡ್ರೆಸ್ ಚೆನ್ನಾಗಿದೆ, ಆ ಹುಡುಗಿ ಚೆನ್ನಾಗಿದ್ದಾನೆ, ಆ ಹುಡುಗಿ ಚೆನ್ನಾಗಿದ್ದಾಳೆ, ಆ ಹುಡುಗ ಚೆನ್ನಾಗಿದ್ದಾನೆ. ಈ ರೀತಿಯಾಗಿ ಲೌಕಿಕವಾದಂಥ ವಿಷಯಗಳು, ಕಮೆಂಟ್ಗಳು ನಾವು ಮಾಡ್ತಾ ಹೋಗ್ತಾ ಇರ್ತೀವಿ. ಅವರ ಜೊತೆ ಸೇರಿ ನಾವು ಕೂಡ ಅದೇ ರೀತಿ ಆಗ್ತಾ ಇರ್ತೀವಿ. ಆದರೆ ಆತ್ಮೀಯ ಸಂಬಂಧವಾದಂತಹ ಜನರ ಜೊತೆಗೆ, ಸಹೋದರ ಸಹೋದರಿಯರ ಜೊತೆಗೆ ನಾವು ಸೇರುವುದಾದರೆ ಹೆಚ್ಚು ಪ್ರಾರ್ಥನೆ ಮಾಡೋರು, ಅಭಿಷೇಕ ಹೊಂದಿರುವಂಥವರು, ಅಥವಾ ದೇವ ಸೇವಕರು, ಅಥವಾ ಪ್ರಾರ್ಥನೆಯಲ್ಲಿ ಆಸಕ್ತಿ ಉಳ್ಳಂಥವರು, ಇದರ ಇವರ ಜೊತೆಗೆ ಜೊತೆಯಾಗಿ ನಾವು ಸೇರೋದಾದರೆ ಯಾವಾಗಲೂ ದೇವರ ರಾಜ್ಯದ ವಿಷಯದ ಕುರಿತಾಗಿಯೇ ಮಾತನಾಡುವಂಥವರಾಗ್ತಾರೆ. ಅದಕ್ಕೋಸ್ಕರ ಪ್ರಿಯರೇ, ದೇವರ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ ಆರು ಮೂವತ್ತ್ಮೂರರಲ್ಲಿ ಹೇಳುವಂಥ ಪ್ರಕಾರ ನಮ್ಮ ಒಂದು ದಾಹ, ನಮ್ಮ ಒಂದು ಬಯಕೆ, ನಮ್ಮ ಒಂದು ಕಣ್ಣು ಯಾವುದರ ಮೇಲಿದೆ ಅದರ ಕುರಿತಾಗಿ ನಮ್ಮ ಜೀವನದ ಗುಟ್ಟು ಅಡಕವಾಗಿದೆ. ನಮ್ಮ ಪರಲೋಕ ರಾಜ್ಯವು, ಆ ದೇವರ ರಾಜ್ಯವು ಸುಮ್ಮನೆ ಬರುವಂಥದ್ದಲ್ಲ, ಅದು ಸುಮ್ಮನೆ ಬರುವಂಥದ್ದಲ್ಲ. ನಾವು ಪ್ರಯಾಸ ಪಡಬೇಕು. ರಕ್ಷಣೆ ಉಚಿತವಾಗಿ ಸಿಕ್ಕಿದೆ ನಮಗೆ, ದೇವರ ಕೃಪೆಯಿಂದ ಉಚಿತವಾದಂಥ ರಕ್ಷಣೆ ಸಿಕ್ಕಿದೆ. ನಾನು ಬೆಲೆ ಕಟ್ಟಲಿಲ್ಲ, ನಾನು ಹೋರಾಡಲಿಲ್ಲ, ನಾನು ಹೋರಾಡಿ ಪಡ್ಕೊಂಡಿರುವಂಥದ್ದಲ್ಲ. ಅದು ಯೇಸು ಕ್ರಿಸ್ತ ಯೇಸು ತನ್ನ ರಕ್ ಯೇಸುಸ್ವಾಮಿ ತಮ್ಮ ರಕ್ತವನ್ನು ಕ್ರಯಕ್ಕೆ ಕೊಟ್ಟು ನಮ್ಮನ್ನು ಕೊಂಡುಕೊಂಡು ನಮ್ಮನ್ನು ರಕ್ಷಿಸಿದರು. ಆದರೆ ಇನ್ನು ಮುಂದೆ ನಾನು ಪರಲೋಕ ಪಡ ರಾಜ್ಯವನ್ನು ಪಡೆದುಕೊಳ್ಬೇಕಾದ್ರೆ ನಾನು ಪ್ರಯಾಸ ಪಡಬೇಕಾಗಿದೆ. ನಾ ಆತನ ನೊಗವು ಹಗುರ ಎಂಬುದಾಗಿ ವಾಕ್ಯವು ನಮಗೆ ತಿಳಿಸುವಂಥದ್ದಾಗಿದೆ. ಆದರೆ ಈ ಲೋಕದಲ್ಲಿದ್ದುಕೊಂಡು ನಾವು ಆತನನ್ನು ಹಿಂಬಾಲಿಸುವುದು, ಆತನ ಮಾತುಗಳನ್ನು ಪಾಲಿಸುವಂಥದ್ದು, ಆತನ ಆಜ್ಞೆಗಳನ್ನು ಅನುಸರಿಸಿ ನಡೆಯುವಂಥದ್ದು ಸ್ವಲ್ಪ ಕಷ್ಟ ಆದರೂ ಕೂಡ ಅದು ಭಾಗ್ಯಕರವಾದಂಥ ವಿಷಯ. ದೇವರು ಈ ದಿನದಲ್ಲಿ ನಮ್ಮನ್ನು ಆಶೀರ್ವದಿಸಲಿ. ಈ ವಾಗ್ದಾನದ ಮೂಲಕ ನೀವು ಆಶೀರ್ವಾದವನ್ನು ಹೊಂದ್ರಿ. ಆಮೇನ್.